ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ಕಾರ ಸರ್.
ನಮಸ್ತೆ.
ಸರ್, ಅದು ನಿಮ್ಮಲ್ಲಿ ಕ್ಯಾಂಪರ್ ಹಾಕಿದ್ನಲ್ಲ ಸರ್.
ಹಾಂ.
ಅದು ಕ್ಯಾಂಪರ್ ಇವತ್ತು ಸೇಲ್ ಆಗಿದೆ ಸರ್. ಒಂದ್ ಎರಡ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದಾರೆ ಅವರು.
ಹಾಂ ಹಾಂ.
ಒನ್ ನೈಂಟಿ ಫೈವ್ ಸೇಲ್ ಆಗಿದೆ ಸರ್.
ಹಾಂ.
ನಾಳೆ ಗಾಡಿ ಒಯ್ತು ಅಂದ್ರ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ.
ಅವ್ರು ನಾಳೆ ಒಯ್ದ್ರಂದ್ರ ನಿಮ್ದು ಏನೈತಿ ಹಾಕ್ತೀನಿ ಸರ್.
ಓಕೆ ಓಕೆ ಇದು ಮ್ಯಾಕ್ಸಿ ಪ್ಲಸ್ ಕೊಟ್ಟಿದ್ರಲ್ಲ ಇದು?
ಇದೊಂದು ಹಾಕಿ ಸರ್.
ಮಾಡಲ್ ಎಷ್ಟು ಇದು ಗಾಡಿ?
ಇದು ಎರಡ್ ಸಾವಿರ ಹದಿನೈದು sir, power steering, D A engine.
Owner ಎಷ್ಟಾಗಿದ್ದಾರೆ?
ಇದು ಥರ್ಡ್ ಓನರ್ ಸರ್.
ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಎರಡ್ ಸಾವಿರದ ಹದಿನೈದು model sir.
Okay okay owner?
Owner third sir.
Documents ಎಲ್ಲ ರನ್ನಿಂಗ್ ಇದೆ?
ಇನ್ಶೂರೆನ್ಸ್ ಎಫ್ ಸಿ ಡ್ಯೂ ಇದೆ ಸರ್.
ಮಾಡಿಸ್ಕೊಡ್ತೀರಾ?
ಅದು ನೋಡ್ ಸರ್, ಅವರು ಮಾರ್ಸ್ ಕೊಡು ಅಂದ್ರೆ ಒಂದ್ ರೇಟ್ ಬೇರೆ.
ಹ್ಞೂ.
ಮಾರ್ಸ್ ಕೊಡ್ಲಿಕ್ಕಂದ್ರೆ ಒಂದ್ ರೇಟ್ ಬೇರೆ ಹೇಳಮ್ರಿ.
ರನ್ನಿಂಗ್ ಎಷ್ಟಾಗಿದೆ?
ಅದು ರನ್ನಿಂಗ್ ಸರ್ ಒಂದ್ ಟೂ ಟ್ವೆಂಟಿ ಆಗೈತ್ರಿ.
ಟೈರ್ ಕಂಡೀಷನ್?
ಎರಡ್ ಲಕ್ಷದ ಇಪ್ಪತ್ತು ಸಾವಿರ ಸರ್.
ಎರಡು ಲಕ್ಷದ
ಇಪ್ಪತ್ತು ಸಾವಿರ.
ಇಪ್ಪತ್ತಾರು ಸಾವಿರ. ಇಂಜಿನ್ ಕಂಡೀಷನ್ ಅಣ್ಣ?
Engine D A engine sir, full condition ಇದೆ, D A, power steering.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಏನು ಮಾಡ್ಸಿಲ್ಲ.
ಬಂಪರ್ ಇದೆ, ಬಂಪರ್ ಒಂದ್ ಮುಂದ್ ಬಂಪರ್ ಇದೆ.
ಹಾಂ.
ಹ್ಮ್. ಎರಡು ಟೈರ್ ಕೇಸಿಂಗ್ ಇದೆ ಸರ್.
ಹ್ಞೂ.
ಎರಡು ಹಂಡ್ರೆಡ್ ಪರ್ಸೆಂಟೇಜ್ ಎರಡು ಟೈರ್ ನೂರಕ್ ನೂರ್ ಅದಾವ್ರಿ.
ಹ್ಞೂ.
ಒಂದ್ ಎರಡು ಟೈರ್ ಮಾಮೂಲಿ ಒಂದ್ ಎಂಟು ಮಟನ್ ಅದಾವ ಸರ್.
ಲೊಕೇಶನ್ ಗಾಡಿ ಇರೋದು?
ಬಿಜಾಪುರ್ಲಿ ಸರ್.
ಬಿಜಾಪುರ?
ಹ್ಞೂ ಸರ್.
ಅಲ್ಲಿ ಲೋಕಲ್?
ಲೋಕಲ್ ಸರ್, ಇಲ್ಲೇ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಅದು ನೋಡಿ ಸರ್, ಎಫ್ ಸಿ ಇನ್ಶೂರೆನ್ಸ್ ಮಾಡಿಸ್ಕೊಡೋದಾದ್ರೆ ಒಂದ್ ನಾಲ್ಕೂರಿ.
ಹ್ಞೂ.
ಎಫ್ ಸಿ ಇನ್ಶೂರೆನ್ಸ್ ಅವರೇ ಮಾಡ್ಕೋತೀನಿ ಅಂದ್ರೆ ಒಂದ್ ನಾಲ್ಕು ಲಕ್ಷ ಕೊಡಮ್ ಸರ್.
ಒಂದು ನಾಲ್ಕು ಲಕ್ಷ ಕೊಡ್ತೀರಾ?
ಹ್ಞೂ ಸರ್.
ನಾಲ್ಕು ಲಕ್ಷ ಫೈನಲಾ?
ಇನ್ನೊಂದ್ ಐದು ಹತ್ತು ಏನಾರು ಮಾಡಿ ಕೊಡಮ್ ಸರ್.
ಒಂದು ಐದು ಹತ್ತು ಬಿಡ್ತೀರಾ?
Okay sir.
ಒಂದು ಮೂರು ತೊಂಬತ್ತು ಫೈನಲ್.
ಹಾ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.